ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಒಗಟುಗಳನ್ನು ಮಾಡೋಣ ಬನ್ನಿ. ಯಾವ್ಯಾವ ಒಗಟುಗಳಿಗೆ ನಿಮಗೆ ಉತ್ತರ ಗೊತ್ತಾಗುತ್ತೋ ಅದಕ್ಕೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಯಾವುದು ಗೊತ್ತಾಯಿತು ಅಂತ. ಮೊದಲನೆಯ ಒಗಟು, ನನಗೆರಡು ಕೈಗಳಿದ್ದರೂ ಚಪ್ಪಾಳೆ ಹೊಡೆಯಲಾರೆ. ಯಾವುದಿದು ಹೇಳಿ ನೋಡೋಣ. ನನಗೆರಡು ಕೈಗಳಿದ್ದರೂ ಚಪ್ಪಾಳೆ ಹೊಳೆ ಹೊಡೆಯಲಾರೆ.
ಉತ್ತರ ಗೊತ್ತಾಯಿತು ಅನ್ಕೋತೀನಿ. ಇದಕ್ಕೆ ಉತ್ತರ ಗಡಿಯಾರ, ಹೌದಲ್ವಾ? ಮುಂದಿನ ಒಗಟು ನೋಡೋಣ. ನಾನು ಹಗಲಲ್ಲಿ ನಿದ್ರಿಸುವೆ, ರಾತ್ರಿಯಲ್ಲಿ ಎಚ್ಚರವಾಗಿರುವೆ. ನನಗೆ ರೆಕ್ಕೆ ಪುಕ್ಕಗಳಿಲ್ಲ, ಆದರೂ ಹಾರುವೆ. ಯಾರಪ್ಪ ನಾನು ಹೇಳಿ ನೋಡೋಣ. ತುಂಬ ಸುಲಭ ಇದು. ಇದಕ್ಕೆ ಉತ್ತರ ಬಾವುಲಿ. ಬನ್ನಿ ಈಗ ಮುಂದಿನ ಒಗಟಿನ ಕಡೆಗೆ ಹೋಗೋಣ. ಭೂಮಿಯೊಳಗೆ ರಾಜ್ಯಭಾರ ಮಾಡೋ ಬೆಳ್ಳಿ ದೊರೆ ಭೂಮಿಗೆ ಬಂದ. ಯಾರಪ್ಪ ಈ ರಾಜ ಹೇಳಿ ನೋಡೋಣ. ಈ ರಾಜ ಮೂಲಂಗಿ. ಇನ್ನು ಮುಂದಿನ ಒಗಟು ನೋಡೋಣ. ಬಿಳಿ ಕೆರೆಯಲ್ಲಿ ಬಿಳಿ ಹೂವು. ಯಾವುದಿದು ಬಿಳಿ ಕೆರೆ, ಯಾವುದಿದು ಬಿಳಿ ಹೂವು ನೋಡೋಣ ಬನ್ನಿ. ಬಿಳಿ ಕೆರೆ ಬಂದು ಮಜ್ಜಿಗೆ ಹಾಗೂ ಬಿಳಿ ಹೂವು ಬಣ್ಣು ಬೆಣ್ಣೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.